Hi guys, welcome back to my channel Pooja's World Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನು ಬಂಗಾರಿ ಇವತ್ತು ಹೊರಗಡೆ ಹೊರಟಿದ್ದೀವಿ. ಇದು ನನ್ನ ಔಟ್ಫಿಟ್. ಏನಿಲ್ಲ ಗೈಸ್, ಒಂದು ಜಗ್ಗಿನ್ಸ್ ಹಾಕೊಂಡ್ಬಿಟ್ಟು ಒಂದು ಕುರ್ತಾ ಟಾಪ್ ಹಾಕ್ಕೊಂಡಿದ್ದೀನಿ. ಚಿನ್ ಬಂಗಾರಿಗೂ ಒಂದು ಮಿಡಿ ಹಾಕಿದ್ದೀನಿ, ಹಾಗೆ ಒಂದು ಹ್ಯಾಂಡ್ ಬ್ಯಾಗ್ ತೊಗೊಂಡಿದ್ದೀನಿ. ಇವಾಗ ಹೊರಗಡೆ ಹೊರಟಿದ್ದೀವಿ ಗೈಸ್. ನೋಡಿ, ಇವಾಗ ನಾನು ಡೋರ್ ಲಾಕ್ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಡೋರ್ ಲಾಕ್ ಮಾಡಿಬಿಟ್ಟು ಹಾಗೆ ಬಂಗಾರಿಗೂ ಕರ್ಕೊಂಡ್ಬಿಟ್ಟು ಹೊರಟಿದ್ದೀನಿ. ಮನೇಲಿ ಯಾರೂ ಇಲ್ಲ, ಎಲ್ಲರೂ ಬೆಳಗ್ಗೆ ಅನ್ನೋಷ್ಟರೊಳಗೆ ಆಫೀಸಿಗೆ ಹೋಗ್ಬಿಡ್ತಾರೆ. ಸೊ ಗೈಸ್, ಇವತ್ತು ನಾನು ಪುಳಿಯೋಗರೆ ಮಾಡಿದ್ದೆ, ಹಾಗೆ ದೋಸೆ ಕೂಡ ಮಾಡಿದ್ದೆ. ಟಿಫನ್ ತಿನ್ಕೊಂಡ್ಬಿಟ್ಟು ಹಾಗೆ ಬಾಕ್ಸ್ ತೊಗೊಂಡು ನಾನು ಉಡ್ಬಿನೂ ಕೆಲ್ಸಕ್ಕೆ ಹೋದರು. ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ ಗೈಸ್. ನೋಡಿ, ಇದು ನಮ್ಮ ಮನೆಯಿಂದ ಕೆಳಗಡೆ ಹೋಗುವಂಥ ಸ್ಟೆಪ್ಸು. ಇದು ಬಂದು ತ್ರೀ ಟು ಫೋರ್ ಫ್ಲೋರ್ಸ್ ಇದೆ. ಸೊ ನಾವು ಇರೋದು ಟಾಪ್ ಫ್ಲೋರಲ್ಲಿ, ಹಾಗಾಗಿ ನಾನು ಸ್ಟೆಪ್ಸ್ ಎಲ್ಲ ಇಳ್ಕೊಂಡ್ಬಿಟ್ಟು ಕೆಳಗಡೆ ಹೋಗಬೇಕು. ನಾನು ಬಂಗಾರಿ ಇವಾಗ ಕೆಳಗಡೆ ಇಳ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ನಾನಿವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂದರೆ ಅಕ್ಕರ ಮನೆಗೆ ಹೊರಟಿದ್ದೀನಿ, ಮಂಜುಳಾ ಅಕ್ಕ ಅಂತ ಅವರು. ನಾನು ದಾವಣಗೆರೆಗೆ ಹೋಗ್ಬಿಟ್ಟು ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು ಗೈಸ್. ಇವಾಗ ನಾನು ಒನ್ ಆ್ಯಂಡ್ ಹಾಫ್ ಇಯರ್ ಆದಮೇಲೆ ಬ್ಯಾಂಗ್ಳೂರಿಗೆ ಬಂದುಬಿಟ್ಟು ಇವಾಗ ಅಕ್ಕ ಅವ್ರ ಮನೆಗೆ ಹೋಗಿ ಹೊರಟಿದ್ದೀನಿ, ಮಂಜುಳಾ ಅಕ್ಕ ಅವ್ರ ಮನೆಗೆ. ಸೊ ತುಂಬ ದಿನ ಆಯಿತು, ಸರ್ಪ್ರೈಸಿಂಗಾಗಿ ಹೊರಟ್ ಹೋಗ್ತಾ ಇದ್ದೀನಿ. ಅವ್ರಿಗೂ ಗೊತ್ತಿಲ್ಲ, ಬಟ್ ನಾನು ಇವತ್ತು ಅವ್ರ ಮನೆಗೆ ಹೋಗ್ತಿದ್ದೀನಿ ಅಂತ ಅವ್ರಿಗೆ ಗೊತ್ತಿಲ್ಲ. ಹಾಗೆ ಸರ್ಪ್ರೈಸಾಗಿ ಹೋಗ್ತಾ ಇದ್ದೀನಿ. ನೋಡೋಣ ಇವಾಗ ಅಕ್ಕ ಏನು ಮಾಡ್ತಿದ್ದಾರೆ ಅಂತ. ಗೈಸ್ ನೋಡಿ, ಇವಾಗ ನಾನು ಗ್ರೌಂಡ್ ಫ್ಲೋರ್ಗೆ ಬಂದೆ. ಇಲ್ಲಿ ನೋಡಿ ಗೈಸ್, ನಮ್ಮ ಮನೆ ಹತ್ರ ಈ ರೀತಿ ಕಾಣಿಸ್ತಾ ಇದೆ ಹೊರಗಡೆ. ಇವಾಗ ಕೆಳಗಡೆ ಬಂದ್ವಿ ನಾನು ಬಂಗಾರಿ. ಮನೆಯಿಂದ ದೂರ ಇಲ್ಲ, ಪಕ್ಕದಲ್ಲೇ ಇದೆ. ಒಂದು ನಾಲ್ಕೈದು ಮನೆ, ಒಂದೆರಡು ಶಾಪ್ಸ್ ದಾಟಿದರೆ ಮಂಜುಳಾ ಅಕ್ಕ ಅವ್ರ ಮನೆ ಬರುತ್ತೆ. ಗೈಸ್ ನೋಡಿ, ಇದು ನಮ್ಮ ಮನೆ ಗೇಟು. ಸೊ ಕೆಳಗಡೆ ಬಂದ್ವಿ ಫೈನಲಿ. ನಾನು ಬಂಗಾರಿ ಇವಾಗ ಹೊರಟಿದ್ದೀವಿ ಗೈಸ್. ನೋಡಿ, ಇದು ನಮ್ಮ ಮನೆ ಹತ್ರ ಇರೋ ಅಂಥ ರೋಡು. ನಮ್ಮ ಮನೆಯಿಂದ ಈ ಕಡೆ ಸ್ಟ್ರೈಟ್ ಬಂದರೆ ಈ ಥರ ಮೇಯ್ನ್ ರೋಡ್ ಇದೆ. ಸೊ ನಾನು ಹೊರಟೆ ಇಲ್ಲಿಂದ. ಅಕ್ಕರ ಮನೆ ಏನು ದೂರ ಇಲ್ಲ, ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಸೊ ನಾನು ಬಂಗಾರಿ ಹೊರಟಿದ್ದೀವಿ ಗೈಸ್ ನೋಡಿ, ಇಲ್ಲಿ ನಮ್ಮ ಮನೆ ಹತ್ರ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಒಂದು ಸೂಪರ್ ಸ್ಟೋರ್ ಇದೆ, N K S K super store ಅಂತ. ನಮ್ಮ ಮನೆಯಿಂದ ಕೆಳಗಡೆನೇ ಇರೋದು. ಸೊ ನಾವಿವಾಗ ಹೊರಟಿದ್ದೀವಿ, ನಾನು ಬಂಗಾರಿ. ನೋಡಬೇಕು ಅಕ್ಕ, ಭಾಳ ದಿನ ಆಯಿತು, ಒನ್ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು ನಾನು ಅವ್ರ ಮನೆಗೆ ಹೋಗ್ಬಿಟ್ಟು. ನಾನು ಬಂಗಾರಿ ಡಿಲೆವರಿಗೆ ಅಂತ ದಾವಣಗೆರೆಗೆ ಹೋಗಿದ್ದೆ ಅಲ್ವಾ. ಸೊ ಇವಾಗ ಬ್ಯಾಂಗ್ಳೂರಿಗೆ ಬಂದಮೇಲೆ ಫಸ್ಟ್ ಅವ್ರ ಮನೆಗೇ ಹೋಗ್ತಾ ಇರೋದು. ಗೈಸ್ ನೋಡಿ, ಇವಾಗ ನಾವಿಬ್ಬರು ಹೊರಟಿದ್ದೀವಿ. ಗೈಸ್, ನಾನು ಇವತ್ತೇನು ಜಾಸ್ತಿ ಏನು ಮೇಕಪ್ ಮಾಡ್ಕೊಂಡಿಲ್ಲ. ಪಾಂಡ್ಸ್ ವೈಟ್ ಬ್ಯೂಟಿ ಹಾಗೆ ವೈಟ್ ಟೋನ್ ಪೌಡರ್ ಹಚ್ಕೊಂಡಿದ್ದೀನಿ. ಇಯರಿಂಗ್ಸ್ ಬಂದು ಮ್ಯಾಚಿಂಗ್ ಹಾಕ್ಕೊಂಡಿದ್ದೀನಿ, ಬ್ಲ್ಯಾಕ್ ಬ್ಲ್ಯಾಕ್ ಹಾಗೆ ಪೋನಿ ಹಾಕ್ಕೊಂಡಿದ್ದೀನಿ. ನಮ್ಮ ಬಂಗಾರಿಗೂ ಒಂದು ಮಿಡಿ ಹಾಕಿದ್ದೀನಿ ಇವತ್ತು. ಅವಳಿಗೂ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೊರಟಿದ್ದೀನಿ. ಗೈಸ್, ಹಾಗೆ ಸ್ವಲ್ಪ ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊಂಡಿದ್ದೀನಿ.
ಜಾಸ್ತಿ
ಫಸ್ಟು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿಕೊಂಡು ಆಮೇಲೆ ಪಾಂಡ್ಸ್ ವೈಟ್ ಬ್ಯೂಟಿ ಹಚ್ಕೊಂಡು ಅದಾದಮೇಲೆ ಸ್ವಲ್ಪ ವೈಟ್ ಟೋನ್ ಪೌಡರ್ ಇದಿಷ್ಟು ಹಚ್ಕೊಂಡ್ಬಿಟ್ಟು ಲೈಟಾಗಿ ಸ್ವಲ್ಪ ಲಿಪ್ಸ್ಟಿಕ್ಕು ಸ್ವಲ್ಪ ಕಾಜಲು. ಇದು ನನ್ನ ಡೈಲಿ ಯಾವಾಗ್ಲೂ ರೆಡಿ ಆಗೋವಂಥ ಮೇಕಪ್ಪು. ಸಿಂಪಲಾಗಿ ಇದಿಷ್ಟು ನಾನು ಯಾವಾಗಲೂ ಮೇಕಪ್ ಮಾಡ್ಕೊಳ್ಳೋದು. ಗೈಸ್ ನೋಡಿ, ಆಲ್ರೆಡಿ ನಿಯರಲ್ಲಿದೆ ಮಂಜುಳಾಕ್ಕ ಅವ್ರ ಮನೆ ಬಂತು. ಫುಲ್ ವಾಕಬಲ್ ಡಿಸ್ಟೆನ್ಸು, ಏನು ತುಂಬ ದೂರ ಏನಿಲ್ಲ. ಆಲ್ರೆಡಿ ನೋಡಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಆಲ್ರೆಡಿ ಮನೆಯೇ ಬಂದೇ ಬಿಡ್ತು. ಇವಾಗ ರೈಟ್ ಸೈಡಿಗೆ ಹೋದರೆ ಮನೆ ಸಿಕ್ತು. ಹಾಗೆ ಬ್ಲಾಗ್ ಮಾಡ್ಕೊಂಡು ಬಂದೆ ಅಲ್ವಾ, ಬಂದಿದ್ದೆ ಗೊತ್ತಾಗಲಿಲ್ಲ. ಇಲ್ಲೇ ಇದೆ ನೋಡಿ ಮಂಜುಳಾಕ್ಕ ಅವ್ರ ಮನೆ. ಇವಾಗ ಅವ್ರ ಮನೆ ಗೇಟ್ ಓಪನ್ ಮಾಡಿಬಿಟ್ಟು ಇವಾಗ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೊರಟಿದ್ದೀನಿ. ಬಿಡ ಬಿಡ ಬಿಡ.
ಬಾರವ್ವ. ನಾ ಅದಕ್ಕೆ ಹತ್ತಾ ಇದ್ದೆ.
ಓ, ಇವಳು ಅವಳು ಸೇಮ್ ಅವಳಂಗಿದ್ದಾಳೆ.
ನೋಡು, ಬೆಳಗ್ಗೆ ನೋಡಿ ಬಂದೆವ ಏನಲ್ಲಿ.
ಹಾಯ್ ಏನಮ್ಮ ಪುಟ್ಟಿ.
ಅಂದ್ರೆ ಇದ್ರ ಬರ್ತಾಳ, ಆಮೇಲೆ ಬರ್ತಾಳ.
ಹಾಯ್ ಮಾಡು. ಸೇಮ್ ಅಕ್ಕಂಗಿದ್ದಾಳೆ.
ಗೈಸ್, ಇವಾಗ ಆಲ್ರೆಡಿ ಮಂಜುಳಾ ಅಕ್ಕ ಅವ್ರ ಮನೆಗೆ ಬಂದೆ. ಅಕ್ಕ ಏನಾದರೂ ಊಟಕ್ಕೆ ಏನಾದ್ರು ಮಾಡೋಣ ಅಂದ್ಬಿಟ್ಟು ಪಲಾವ್ಗೆ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಮಣಿ ಅಣ್ಣನೂ ಇದ್ದರು. ಮಣಿ ಅಣ್ಣ ಕೆಲವ್ರಿಗೆ ಗೊತ್ತಿರುತ್ತೆ, ಯಾಕೆ ಅಂದರೆ ಅಣ್ಣ ತಂಗಿ ಸೀರಿಯಲು ಹಾಗೆ ಸುವರ್ಣ ಚಾನಲಲ್ಲಿ ಒಂದು ಸೀರಿಯಲ್ ಬರುತ್ತೆ ಮುದ್ದು ಲಕ್ಷ್ಮಿ ಅಂತ, ಅದು ನೋಡೋರಿಗೆ ಗೊತ್ತಿರುತ್ತೆ. ಇದು ಮುದ್ದು ಲಕ್ಷ್ಮಿ ಸೀರಿಯಲ್ ಬರುತ್ತಲ್ವ, ಆ ಸೀರಿಯಲ್ ಡೈರೆಕ್ಟರು ಮಣಿಶಾಂತ್ ಕನ್ನಾಲ್ ಅಂತ ಅಣ್ಣನ ಹೆಸರು. ಸೊ ಅಣ್ಣನ ನೆಕ್ಸ್ಟ್ ಟೈಮ್ ನಿಮ್ಗೆಲ್ಲರಿಗೂ ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ. ಅಣ್ಣ ಎಲ್ಲಿಗೋ ಹೋದರು, ಹಾಗೆ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಅಣ್ಣ ಹೋದರು. ಹಾಗಾಗಿ ಇವಾಗ ಅಕ್ಕ ಬಂದುಬಿಟ್ಟು ಇವಾಗ ಪಲಾವ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಇವ್ರು ಇದ್ದಾರಲ್ವ, ಇವರು ಶಾಂತ ಆಂಟಿ ಅಂತ. ಇವ್ರಿಗೆ ನಾನು ಯಾವಾಗಲೂ ಅಮ್ಮ ಅಂತಲೇ ಕರೆಯೋದು.
ಈಗ ಬಂಗಾರ ಆಟ ಆಡ್ತಾ ಇದೀಯಾ? ಎಲ್ಲಿ ಬಂದೀಯಪ್ಪ ನೀನು? ಎಲ್ಲಿ ಬಂದಿದೀಯಾ? ಅತ್ತೆರ ಮನೆಗೆ ಬಂದ್ಯಾ? ಎಲ್ಲಿ ಬಂದಿದೀಯ ಹೇಳು? ಪಾಪ ಅಲ್ಲೋಗಲ್ಲ, ಅಜ್ಜಿ ಅಜ್ಜಿ ಇದೆ ನೋಡಲ್ಲಿ ಅಜ್ಜಿ.
ನಮ್ಮ ಇವಳು ಹೆಂಗ ಅವಳು ಉದ್ದ ಒಗ್ಗರಣೆಗೆನಾ ಇದು? ಒಗ್ಗರಣೆಗೆ ರುಬ್ಲಿಕ್ಕ.
ಇಲ್ಲೋಡ ಪ್ರಣತಿ ಅಕ್ಕ ಬಂತು. ಅಕ್ಕ ಅಕ್ಕ ಜೊತೆ ಹೋಗಿ ಆಟಾಡು ನೋಡು ಅಕ್ಕನ. ಅಕ್ಕ
ಗೈಸ್, ಇಲ್ಲಿ ನೋಡಿ ಇವಾಗ ಅಮ್ಮ ಬಂದುಬಿಟ್ಟು ಪಲಾವ್ ಮಾಡೋಕ್ಕೆ ಎಲ್ಲ ತರಕಾರಿ ಎಲ್ಲ ಹೆಚ್ಕೊಡ್ತಾ ಇದ್ದಾರೆ. ಹಾಗೆ ಕ್ಯಾರೆಟು, ಬೀನ್ಸು ಮತ್ತು ಏನಪ್ಪ ಬಟಾಣಿ ಎಲ್ಲ ಸುಲ್ಕೊಟ್ರು. ಇವಾಗ ಒಗ್ಗರಣೆ ಕೊಡೋದಕ್ಕೆ ಟೊಮ್ಯಾಟೊ, ಈರುಳ್ಳಿ ಎಲ್ಲನೇ ಹೆಚ್ಕೊಡ್ತಾ ಇದ್ದಾರೆ. ಗೈಸ್, ಇಲ್ಲಿ ನೋಡಿ ಮಂಜುಳಾ ಅಕ್ಕ ಅವ್ರ ಮನೆಯಿಂದ ಹೊರ್ಗಡೆ ಈ ರೀತಿ ಕಾಣಿಸ್ತಾ ಇದೆ. ನಿಮ್ಗೆ ತೋರ್ಸೋಣ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಹೊರ್ಗಡೆ ಈ ಥರ ಇದೆ. ಇದು ಮಂಜುಳಾ ಅಕ್ಕ ಅವ್ರ ಮನೆ. ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ ಗೈಸ್. ಅಮ್ಮ ಬಂದು ತರಕಾರಿ ಎಲ್ಲ ಕಟ್ ಮಾಡಿಕೊಡ್ತಾ ಇದ್ರು, ಅಮ್ಮನ ಮಾತಾಡಿಸ್ತಾ ಇದ್ದೆ. ಗೈಸ್, ಮಂಜುಳಾ ಅಕ್ಕ ಹಾಗೆ ಆಂಟಿ ಎಲ್ಲರೂ ಬಂದುಬಿಟ್ಟು ಒಂದು ಫ್ಯಾಮಿಲಿ ಮೆಂಬರ್ಸ್ ಥರನೇ ಇದ್ದಾರೆ. ಎಲ್ಲರೂ ಫುಲ್ಲು ನಮ್ಮ ಕ್ಲೋಸ್ ರಿಲೇಟಿವು, ಹಾಗಾಗಿ ಎಲ್ಲರೂ ಒಂದೇ ಮನೆಯವ್ರ ಥರನೇ ಇದ್ದೀವಿ ಬ್ಯಾಂಗ್ಳೂರಲ್ಲಿ. ಸೊ ಅಮ್ಮ ಬರ್ತಾ ಇರ್ತಾರೆ ಮನೆಗೆಲ್ಲ, ಹಾಗೆ ನಾವು ಕೂಡ ಹೋಗ್ತಾ ಇರ್ತೀವಿ. ಈ ಥರ ಏನಾರು ಫಂಕ್ಷನ್ಸು ಏನಾರು ಇದ್ದಾಗ ಕರೀತಾರೆ ಅಕ್ಕ, ಮಂಜುಳಾ ಅಕ್ಕ ಹಾಗೆ ಅಮ್ಮ ಎಲ್ಲರೂ ಕರೀತಾರೆ. ಹಾಗೆ ನಾವು ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಹಾಗಾಗಿ ಒಂದು ಒಳ್ಳೆ ಬಾಂಡಿಂಗ್ ಇದೆ ಎಲ್ಲರದು, ಒಂಥರ ರಿಲೇಷನ್ಶಿಪ್ಪಲ್ಲಿ ಒಂದು ಬಾಂಡಿಂಗ್ ಇದೆ.
ಅಕ್ಕ ಪಲಾವ್ ಮಾಡ್ತಾ ಇದೀಯಾ?
ಸೊ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಥರನೇ ಇದ್ದೀವಿ.
ಎರಡು ಗಂಟೆ ಆಯ್ತಾ?
ಇಲ್ಲಡ ಇಲ್ಲಡ. ಇಸ್ಕೋ ಅಕ್ಕ ಹತ್ರ. ಹ್ಮ್ ಕೇಳ ಇಸ್ಕೊಂತತಿ. ಇಲ್ಲಿ ನೋಡೋಣ ಬಾ, ಅತ್ತೆ ಏನು ಮಾಡ್ತಾಯಿದೆ ಅಂತ.
ಗೈಸ್, ಇವಾಗ ಮಂಜುಳಾಕ ಪಲಾವ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡ್ರು. ಇವಾಗ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಕರ್ಬೇವಿನ ಸೊಪ್ಪು ಹಾಕಿದ್ದಾರೆ ಇವಾಗ. ನೆಕ್ಸ್ಟ್ ಅದಾದಮೇಲೆ ಒಂದು ಏಲಕ್ಕಿ, ಲವಂಗ, ಚಕ್ಕೆ ಹಾಕಿದರು. ಅದಾದಮೇಲೆ ಇವಾಗ ಈರುಳ್ಳಿನ ಹಾಕಿಬಿಟ್ಟು ಒಗ್ಗರಣೆ ಕೊಟ್ಕೊಳ್ತಾ ಇದ್ದಾರೆ. ಚೆನ್ನಾಗಿ ಬಾಡಿಸ್ಕೊಂಡ್ರು ಈರುಳ್ಳಿ ಎಲ್ಲ ಹಾಕಿಬಿಟ್ಟು. ಗೈಸ್, ಇದು ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ಈರುಳ್ಳಿ ಎಲ್ಲ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಂಡಿದ್ದಾದಮೇಲೆ ಕಟ್ ಮಾಡಿರೋ ಅಂಥ ಟೊಮ್ಯಾಟೊನ ಆ್ಯಡ್ ಮಾಡಬೇಕು. ಗೈಸ್ ನೋಡಿ, ಇವಾಗ ಅಕ್ಕ ಚೆನ್ನಾಗಿ ಬಾಡಿಸ್ಕೊಂಡ್ರು ಈರುಳ್ಳಿನ. ಇದಾದಮೇಲೆ ಇವಾಗ ಕಟ್ ಮಾಡಿಟ್ಕೊಂಡಿರೋಂಥ ಟೊಮ್ಯಾಟೊನ ಆ್ಯಡ್ ಮಾಡ್ತಾಯಿದ್ದಾರೆ. ಫಸ್ಟೇ ನಾವು ಪಲಾವ್ಗೆ ಬೇಕಾಗಿರೋಂಥ ಮಸಾಲಾನ ರುಬ್ಬಿಟ್ಕೊಂಡ್ಬಿಡ್ಬೇಕು. ಅಕ್ಕ ಆಲ್ರೆಡಿ ರುಬ್ಬಿಟ್ಕೊಂಡಿದ್ದಾರೆ. ಅದಕ್ಕೆ ಸ್ವಲ್ಪ ಕೊಬ್ಬರಿ, ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟೇ ಇದಕ್ಕೆ ಬೇಕಾಗಿರೋಂಥ ಮಸಾಲ. ಅದಿಷ್ಟನ್ನು ಆಲ್ರೆಡಿ ರುಬ್ಬಿಟ್ಕೊಂಡಿದ್ದಾರೆ. ಸೊ ಇವಾಗ ಟೊಮ್ಯಾಟೊ ಹಾಕಿ ಚೆನ್ನಾಗಿ ಎಲ್ಲ ಬಾಡಿಸ್ಕೊಂಡಿದ್ದಾದಮೇಲೆ ನಾವು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ವಿ ಅಲ್ವಾ, ಬಟಾಣಿ, ಬೀನ್ಸು, ಹಾಗೆ ಕ್ಯಾರೆಟು, ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ನಾನು ಮಂಜುಳಕ್ಕಂಗೆ ಹೇಳ್ತಾಯಿದ್ದೆ, ಅಕ್ಕ ಜಾಸ್ತಿ ಆಯಿತಾ ತರಕಾರಿ ಅಂತ. ಇಲ್ಲ, ತರಕಾರಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿನೇ ಹಾಕ್ತಾಯಿದ್ದೀನಿ ಅಂದರು. ಸೊ ತರಕಾರಿ ಎಲ್ಲ ಚೆನ್ನಾಗೇ ಜಾಸ್ತಿ ಇದ್ದರೆ ಇನ್ನೂ ಚೆನ್ನಾಗೇ ಆಗುತ್ತೆ ಪಲಾವ್ ಕೂಡ. ಹಾಗೆ ಅಕ್ಕ ಎಲ್ಲ ಬಟಾಣಿ, ಕ್ಯಾರೆಟು, ಬೀನ್ಸು ಎಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡಿಕೊಂಡ್ರು. ಓಕೆ ಗೈಸ್, ನೋಡಿ ಇವಾಗ ನಾನು ನಮ್ಮ ಬಂಗಾರಿ ಇಲ್ಲೇ ನಿಂತ್ಕೊಂಡಿದ್ದೀವಿ ಕಿಚನಲ್ಲಿ. ಪಲಾವ್ ಮಾಡ್ತಾಯಿದ್ದಾರಲ್ವ ಅಕ್ಕ, ನೋಡ್ಕೊಂಡು ಇಲ್ಲೇ ನಿಂತ್ಕೊಂಡಿದ್ವಿ. ನಮ್ಮ ಬಂಗಾರಿ ಏನೋ ಮಾಡ್ತಾಯಿದ್ದಾಳೆ ನೋಡಿ. ಗೈಸ್, ಇವಾಗ ಆ ತರಕಾರಿ ಎಲ್ಲ ಹಾಕ್ಕೊಂಡಿದ್ದೀವಿ ಅಲ್ ಹಾಕ್ಕೊಂಡಿದ್ವಿ ಅಲ್ವಾ ಒಗ್ಗರಣೆಗೆ. ಸೊ ಅದು ಚೆನ್ನಾಗಿ ಸ್ವಲ್ಪ ಬೇಯಿತು. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿಬಿಟ್ಟು ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಮಸಾಲ ಏನು ರುಬ್ಬಿಟ್ಕೊಂಡಿದ್ವಿ ಅಲ್ಲ, ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮ್ಯಾಟೊ, ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರು. ಇದಿಷ್ಟು ಅಕ್ಕ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಮಗೆ ಎಷ್ಟು ಲೋಟ ಅಕ್ಕಿ ಹಾಕ್ತೀವಲ್ಲ, ಒಂದು ಲೋಟ ಅಕ್ಕಿ ಹಾಕಿದರೆ ಎರಡು ಲೋಟ ನೀರು ಥರ ನಾವು ಎರಡು ಲೋಟ ಅಕ್ಕಿ ಹಾಕಿದ್ರು ಅಕ್ಕ. ಹಂಗಾಗಿ ನಾಲ್ಕು ಲೋಟ ಹಾಗೆ ನೀರು ಹಾಕಿದರು. ಇವಾಗ ಮಸಾಲ ರುಬ್ಬಿದ್ದು ಜಾರಲ್ಲೂ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಆ್ಯಡ್ ಮಾಡ್ತಾಯಿದ್ದಾರೆ.
ಸೊ ಗೈಸ್, ನಾವು ಪಲಾವ್ಗೆ ಅಕ್ಕಿ ಯಾವ ಪ್ರಮಾಣದಲ್ಲಿ ಹಾಕ್ತೀವೋ ಅದ್ರ ಎರಡು ಪಟ್ಟು ನೀರನ್ನ ನಾವು ಇದಕ್ಕೆ ಆ್ಯಡ್ ಮಾಡಬೇಕು. ಇವಾಗ ಅಕ್ಕ ಇದಕ್ಕೆ ನೀರೆಲ್ಲ ಆ್ಯಡ್ ಮಾಡಿಬಿಟ್ಟು ಒಂದು ಕುಕ್ಕರಲ್ಲಿ ಕುಕ್ಕರಲ್ಲಿ ಹಾಕಿಡ್ತಾ ಇದ್ದಾರೆ. ಗೈಸ್ ನೋಡಿ ಈಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನಾವು ಫಸ್ಟ್ ಒಗ್ಗರಣೆ ಕೊಟ್ಬಿಟ್ಟು ಆಮೇಲೆ ತರಕಾರಿ ಎಲ್ಲ ಹಾಕಿ ರುಬ್ಬಿರೋ ಅಂಥ ಮಸಾಲ ಎಲ್ಲ ಹಾಕಿಬಿಟ್ಟು ಇವಾಗ ಜಾರ್ಗೂ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ಇವಾಗ ಅಕ್ಕ ಇದಕ್ಕೆ ಸ್ವಲ್ಪ ನೀರು ಹಾಕಿದರು, ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದ್ದಾರೆ ಇವಾಗ. ಗೈಸ್ ಇವಾಗ ಬನ್ನಿ ನಮ್ಮ ಅಮ್ಮ ಏನು ಮಾಡ್ತಿದ್ದಾರೆ ನೋಡೋಣ. ಅಮ್ಮ ಅಂದರೆ ಶಾಂತ ಆಂಟಿಯವರು ಏನು ಮಾಡ್ತಾಯಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಅವರು ಇವಾಗ ಮೊಸರು ಬಜ್ಜಿಗೆ ಸೌತೆಕಾಯಿನ ಸಣ್ಣಕ್ಕೆ ಕಟ್ ಮಾಡ್ತಾಯಿದ್ದಾರೆ. ಇವಾಗ ನೋಡಿ, ಇವಾಗ ಸೌತೆಕಾಯಿಗೆ
ಹಚ್ತೀರಾ?
ಯಾಕೆ ಸಣ್ಣ ಹಚ್ಚಲ?
ಕಟ್ ಮಾಡ್ತಾ ಇದ್ದಾರೆ.
ನಾನು ಬೇರೆ ಥರ ಹಚ್ತೀನಿ. ನಾನು ಹಂಗೆ ಕಟ್ ಮಾಡ್ತೀನಿ ಅಷ್ಟೇ, ಆ ಥರ ಹಚ್ತೀನಿ.
ಅಯ್ಯೋ, ನಾನು ಹಂಗೆ ಮಾಡೋದು, ಇದು ಜರ ಸಣ್ಣ ಇರಲಿ ಅಂತ. ನೀ ಹೆಂಗೀಗ ಫೋಟೋ ಹಾಕೊಂಡು ತೆಗೆದ್ಬಿಡು. ಹ್ಞೂ, ನಿಂದು ಇದೇ ಕೆಲಸ ಇದೆ ಕ್ಯಾಮ್ರಾದು.
ನಂದು ಅದೇ ವರ್ಕು.
ಅದೇ ಅದೇ ಆ
ಗೈಸ್ ಇವಾಗ ನೋಡಿ ಅಕ್ಕ ಬಂದು ಅಕ್ಕಿನ ಆ್ಯಡ್ ಮಾಡ್ತಾ ಇದ್ದಾರೆ ಕುಕ್ಕರ್ಗೆ. ಅಕ್ಕಿ ಎಲ್ಲ ಆ್ಯಡ್ ಮಾಡಿದ್ದಾದಮೇಲೆ ಒಂದ್ಸಾರಿ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಗೈಸ್ ಇಲ್ಲಿ ನೋಡಿ ಅಮ್ಮ ಬಂದು ಎಲ್ಲ ಮೊಸರು ಬಜ್ಜಿ ಮಾಡೋದಕ್ಕೆ ಸೌತೆಕಾಯಿನ ಸಣ್ಣದಾಗಿ ಹೆಚ್ಕೊಟ್ರು.
ಗೈಸ್ ಇಲ್ಲಿ ನೋಡಿ ಅಮ್ಮ ಬಂದು
ಹಾಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹೆಚ್ಕೊಟ್ರು. ಅಕ್ಕಂದು ಇಲ್ಲಿ ಆಲ್ರೆಡಿ ಪಲಾವ್ ಎಲ್ಲ ರೆಡಿ ಆಗ್ತಾಯಿದೆ. ಇನ್ನೇನೋ ಉಪ್ಪೆಲ್ಲ ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಮುಚ್ಚಿಡೋದಷ್ಟೇ. ನೋಡಿ ಇವಾಗ ಉಪ್ಪು ಆ್ಯಡ್ ಮಾಡ್ತಾಯಿದ್ದಾರೆ, ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪೆಲ್ಲ ಆ್ಯಡ್ ಮಾಡಿ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿಟ್ರೆ ಮುಗೀತು. ಅದು ಮೂರು ವಿಷಲ್ ಆದಮೇಲೆ ಆಫ್ ಮಾಡೋದಷ್ಟೇನ ಕೆಲಸ.
ಗೈಸ್
ಆಂಟಿಯವ್ರ ಮನೆ ಹತ್ರ ಪ್ಯಾರ್ಲೆ ಹಣ್ಣಿನ ಮರ ಇದೆ. ಸೊ ಅದನ್ನು ಪ್ಯಾರ್ಲೆಕಾಯಿ ತೊಗೊಂಬಂದಿದ್ರು. ಇಲ್ಲಿ ಎಲ್ಲರೂ ಸೀಬೆಕಾಯಿ ಅಂತಾರೆ ಬ್ಯಾಂಗ್ಳೂರಲ್ಲಿ, ನಾವು ದಾವಣಗೆರೆ ಸೈಡ್ ಎಲ್ಲರೂ ಪ್ಯಾರ್ಲೆ ಹಣ್ಣು ಅಂತೀವಿ.
ಸೇಬೆಕಾಯಿ ತಿಂದ, ಇದು ಸೇಬೆಕಾಯಿ ಹಸಿದ ಕಾಯಿ ಇದ್ದಾಗ ತಿಂದ್ರೆ ನೆಗಡಿ ಬರಲ್ಲ, ಹಣ್ಣು ಇದ್ರೇನೆ.
ಏನಮ್ಮ ನೆಗಡಿ ಬರಲ್ವಾ?
ಕಾಯಿ ಅದಲ್ಲ ಇದು, ಹಣ್ಣು ಇದ್ರೆ ಬೇಗ ನೆಗಡಿ ಬರ್ತದೆ.
ಹ್ಮ್ ಹಣ್ಣಾಗಿರೋದ್ ತಿಂದ್ರೆ, ಕಾಯಿರೋದ್ ತಿಂದ್ರೆ ಏನಾಗಲ್ಲ.
ಹಾ, ಅಷ್ಟಾಗಲ್ಲ ಅಂತ
ಹ್ಮ್
ನೀ ಏನೇನು ಮಾತಾಡಿ ಹಿಡಿತಾಳೋ.
ಕೆಲವೊಂದು ಕಟ್ ಮಾಡ್ತಾಳ, ಇಂಪಾರ್ಟೆಂಟ್ ಅವು ಎಡಿಟ್ ಮಾಡ್ತಾಳ ಅಷ್ಟೇ.
ಗೈಸ್, ಇವಾಗ ಅಕ್ಕ ಬಂದು ಸೌತೆಕಾಯಿ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಇವಾಗ ಮೊಸರು ಬಜ್ಜಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಒಂದು ಪಾತ್ರೆಗೆ, ಚಿಕ್ಕ ಪಾತ್ರೆಗೆ ಸಣ್ಣದಾಗಿ ಹೆಚ್ಚಿರೋ ಅಂಥ ಸೌತೆಕಾಯಿನ ಹಾಕ್ಕೊಂಡ್ರು. ಇವಾಗ ಅಮ್ಮ ಬಂದು ಈರುಳ್ಳಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿಕೊಟ್ರು. ಇವಾಗ ಅದು ಸೌತೆಕಾಯಿ ಈರುಳ್ಳಿ ಸ್ವಲ್ಪ ಮೊಸರೆಲ್ಲ ಆ್ಯಡ್ ಮಾಡಿಬಿಟ್ರೆ ಮೊಸರು ಬಜ್ಜಿ ರೆಡಿ ಆಗುತ್ತೆ. ಅದಕ್ಕೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಬೇಕು. ಇವಾಗ ಮೊಸರು ಬಜ್ಜಿ ಎಲ್ಲ ರೆಡಿ ಆಯಿತು.
ಏನ್ ಪುಟ್ಟ ಅದು?
ಮೊಸರು ನೋಡ್ತೀಯಾ?
ಮೊಸರು
ಮೊಸರು ಮೊಸರನ್ನೇ ತಿಂತಾಳೆ
ಮೊಸರು ನೋಡ್ತಾ ಇದ್ದಾಳೆ.
ಮೊಸರು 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 ಮೊಸರು.
ಮೊಸರ ಮೊಸರು ತಿನ್ನಕ್ಕೆ
ಏನಮ್ಮ ಅಲ್ಲಿ ಅತ್ತೆ ನೋಡಲ್ಲಿ ಮೊಸರು ಬಜ್ಜಿ ಮಾಡ್ತಾ ಇದೆ. ಹೇಳಿ ಯಾಕಪ್ಪಾಜಿ? ಹೋಗೋಣ ನಡಿ, ಹೋಗೋಣ ಹೋಗೋಣ.
ಪಲಾವ್ ನಮ್ಮನ್ ತಿನ್ನಕ್ ಕೂಸ್ಬಿಟ್ರೆ ನೀವು ಹೋಗ್ರವ. ಹಾ, ಅಷ್ಟೊಂದು ಪಲಾವ್ ಮಾಡಿದೀನಿ. ಆಯ್ತು.
ಮಾಡ್ತಿರೋದು ಅವಳು.
ಬೇಡ ಅಂದು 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 ಹುಡುಗರಿಗೆ
ಅಜ್ಜಿ ನೋಡಲ್ಲ, ಅಜ್ಜಿ ಅಜ್ಜಿ
ಇಲ್ಲವ.
ಬಿಡ್ಪುಟ್ಟ ನೋಡು, ನನಗೆ ಇದು ಮಾಡ್ಬಿಡ್ತೀಯ ನೀನಂತೂ.
ಅಲ್ಲಿ ಅತ್ತೆ ಮಂಜು ಅತ್ತೆ ನೋಡವ ಕಸ ಗುಡಿಸ್ತಾಳ. ಪಣತಕ್ಕ ನಾನು ಏನು ಮಾಡಕತ್ತಿದ್ದೆವು, ಸೋಫಾ ಮೇಲೆ ಕುತ್ಕೊಂಡಿದ್ದೆವು, ಈ ಬೇಕಾ ತಿಲ್ಗತ್ತಿದ್ದೆವು. ಯವ್ವ ಎಲ್ಲವ ಅಯ್ಯೋ ಅವಳು ಸಟ್ಟ ಆದಳು ನೋಡು, ನಮ್ಮ ಜೊತೆ ಸಟ್ಟ ಆದಳು ಅಲ್ಲವ. ಅಯ್ಯೋ ಏ ಅವಳು ದೊಡ್ಡ ಚೂರು ಹಿಂಗೆ ಏನು ಮತ್ತೆ ಅನ್ನವಳು ನೋಡುವ.
ಅಜ್ಜಿ ನೋಡಪ್ಪ ಅಲ್ಲಿ, ಅಜ್ಜಿ ಮಾತಾಡ್ಸತ್ ನೋಡಲ್ಲ ಅಜ್ಜಿ.
ಏ ಅಜ್ಜಿ ಬಾಲ್ವ ಶಾಂತ ಅಜ್ಜಿ ಕೂಗವ ಶಾಂತ ಅಜ್ಜಿ ಏನು ಶಾಂತ ಅಜ್ಜಿ ಏನು. ಇವ್ರ ಅಜ್ಜಿ ಹೆಸರು ಏನು ಹೇಳಿದ್ದೆ ನೀವು? ನಿಮ್ಮ ನಿಮ್ಮ ಮಮ್ಮಿ.
ಯಾರಮ್ಮ?
ಓಕೆ ಗೈಸ್, ಇವಾಗ ಬನ್ನಿ ಎಲ್ಲರೂ ಪಲಾವ್ ತಿನ್ನೋಣ. ಇವಾಗ ಪಲಾವ್ ಎಲ್ಲ ರೆಡಿ ಆಗಿದೆ, ಮತ್ತು ಮೊಸರು ಬಜ್ಜಿನೂ ರೆಡಿ ಇದೆ. ಸೊ ಇವಾಗ ಇವಾಗ ಪಲಾವ್ ತಿನ್ನೋದಷ್ಟೇ ಇರೋದು. ಸೊ ಬನ್ನಿ ಇವಾಗ ಎಲ್ಲರೂ ಪಲಾವ್ ತಿನ್ನೋಣ. ಇವಾಗ ಮಂಜುಳಾ ಅಕ್ಕ ಎಲ್ರಿಗೂ ಪಲಾವ್ ಹಾಕ್ಕೊಟ್ರು, ನನಗೆ ಅಮ್ಮಗೆ ಪಲಾವೆಲ್ಲ ಹಾಕ್ಕೊಟ್ರು. ಗೈಸ್, ಇವಾಗ ನಮ್ಮ ಬಂಗಾರಿ ಬಂದು ಪ್ರಣತಿ ಜೊತೆ ಆಟ ಆಡ್ತಿದ್ದಾಳೆ. ಪ್ರಣತಿ ಬಂದು ಮಂಜುಳಾ ಅಕ್ಕ ಇದ್ದಾರೆ ಅಲ್ವಾ, ಅವ್ರ ಮಗಳು. ಮತ್ತು ವಿಕ್ರಾಂತ್ ಅಂತ ಒಬ್ಬನಿದ್ದಾನೆ, ಅವನು ನೋಡಿದ್ರೆ ಸ್ಕೂಲ್ಗೆ ಹೋಗಿದ್ದಾನೆ, ಇರಲಿಲ್ಲ ಅವನು, ಲಾಸ್ಟಲ್ಲಿ ಬಂದ. ಇವಾಗ ಪ್ರಣತಿ ಜೊತೆ ಆಟ ಆಡ್ತಿದ್ದಾಳೆ ನಮ್ಮ ಬಂಗಾರಿ. ಹಾಗೆ ನೋಡಿ ಇಲ್ಲಿ ಉಪ್ಪಿನಕಾಯಿ ತೊಗೊಂಬಂದರು ಅಮ್ಮ ಬಂದುಬಿಟ್ಟು. ಗೈಸ್, ಇವಾಗ ಎಲ್ಲ ರೆಡಿ ಮಾಡ್ಕೊಂಡ್ವಿ ಊಟಕ್ಕೆ. ಊಟಕ್ಕೆ ಹಾಕ್ಕೊಡೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ ಮಂಜುಳಾ ಅಕ್ಕ. ಹಾಗೆ ಕವಿತಾ ಅಕ್ಕನೂ ಬಂದಿದ್ದರು. ಹಾಗೆ ನಾವು ಪಲಾವೆಲ್ಲ ತಿಂತಾಯಿದ್ವಿ ಅಲ್ವಾ, ಕವಿತಾ ಅಕ್ಕನೂ ಬಂದುಬಿಟ್ಟು ಜಾಯ್ನ್ ಆದರು ನಮ್ಮ ಜೊತೆ. ಇವಾಗ ಕವಿತಾ ಅಕ್ಕಂಗೂ ಹಾಕ್ಕೊಟ್ರು, ನನಗೆ, ಅಮ್ಮಂಗೆ, ಕವಿತಾ ಅಕ್ಕಂಗೆ ಪಲಾವ್ ಹಾಕ್ಕೊಟ್ರು ಮಂಜುಳಾ ಅಕ್ಕ.
ಹೋಗ್ಬೇಡ, ತಗೋಬೇಡ.
ಬೆಳಗ್ಗೆ ಎದ್ದಿಲ್ಲ, ಚಳಿ ಆಗ್ತೀವ, ಹೋಗಿ ನೀಚನ ಹಾಕೊಂಡು ತಂಪು.
ಬಾಯ್ ಮಾಡು.
ಏಮ ಬೆಳಗ್ಗೆ ಶಾಂತನ್ ತಗಿಲಿರ್ತಾಳ, ಯಾ ಥಿಯೇಟರ್ದ ಹಾಕ್ತಾಳೆ.
ನಾಳೆ ಯೂಟ್ಯೂಬ್ ಅಲ್ಲಿ ಬರ್ತೇನೆ, ನಾನು ತೋರಿಸ್ತೇನೆ ನಿನಗೆ.
ಅದೇ.
ನಾಳೆ ಬೆಳಗ್ಗೆ ನೋಡ್ತಾ.
ಬಾ ಪೂಜಾ, ಶೋಭಾ
ಹ್ಞೂ ಅಮ್ಮ.
ನೋಡುವ.
ಆವಾಗ್ಲಿದ್ದ ಹೋಗಿದ್ದಿಲ್ಲ ಅವಳು.
ನಾವು ಇವತ್ತು ಬಂದೀವಿ. ಎಲ್ಲಿ ಇನ್ನೊಬ್ರ ಹತ್ರ ಇನ್ನೊಬ್ರ ಹತ್ರ ಎಲ್ಲಿ ಹಿಂಗತ್ತೆ ಅವಳು. ನಾವು ದೊಡ್ಡ ಅತ್ತೆ, ಅವಳು ಚಿಕ್ಕ ಅತ್ತೆ.
ಮೆತ್ ಮೆತ್ತಗಳ ಅತ್ತೆ, ಮೆತ್ ಮೆತ್ತ
ಅಲ್ಲ, ಅವಳ ಹತ್ರ ಹೋಗ್ಲೇ ಇಲ್ಲ.
ಮೆತ್ತಗೆ ಬಾಡಿ.
ನಾನು ರೂಢಿ ಆಗ್ಬಿಡ್ತಾ ಇದೆ ಅಲ್ಲಮ್ಮ. ಹ್ಮ್? ರೂಢಿ ಆಗ್ಬಿಟ್ಟೆ. ಅಯ್ಯಪ್ಪ, ಎಷ್ಟು ಮುಕ್ಳು ಕಣೆ ನಿನಗೆ ಹಿಂಗದೆ.
ರೂಢಿ ಹತ್ರ ಹೋಗ್ತಾಳಕ್ಕ.
ನೋಡಮ್ಮ, ನನ್ ಜಡೆ ನೋಡ್ತಾಳಂತ. ಅಯ್ಯ ನೋಡು, ಜಡೆ ಮಾಡ್ತಾರೆ. ಹ್ಮ್ ಹಾಯ್ ಸ್ಟಿಕ್ಕರು.
ಸ್ಟಿಕ್ಕರು ಕೇಕ್
ಹಾಯ್, ಯಾರಿದು? ಪ್ರಣತಿ ಅಕ್ಕ, ವೈಷ್ಣವಿ ಅಕ್ಕ, ಆದ್ಯ ಅಕ್ಕ. ಎಷ್ಟು ಅಕ್ಕರ್ ಬೇಕು ನೋಡಿ ನಿನಗೆ. ಹ್ಮ್?
ನೋಡಿ, ಏನೋ ಆಟ ಆಡ್ತಾ ಇದ್ದಾರೆ.
ಎಷ್ಟು ಜೋರಾಗಿ ತೊಳ್ಕೊತಾಳು.
ಗೈಸ್, ಆಲ್ರೆಡಿ ಈವ್ನಿಂಗ್ ಆಗೇ ಬಿಡ್ತು, ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಹಾಗೆ ಅಕ್ಕ ಮತ್ತೆ ಟೀ ಮಾಡಿದರು, ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಅರಿಶಿನ ಕುಂಕುಮ ತೊಗೊಂಡು ಹಾಗೆ ನನ್ನ ಮನೆಗೆ ಹೊರಟೆ. ಇವಾಗ ಜಸ್ಟು ಮನೆಗೆ ಬಂದ್ವಿ ನಾನು ಬಂಗಾರಿ. ಗೈಸ್, ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thanks for watching, thank you so much. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching.